ಅಯ್ಯೋ, ನಮ್ಮ ಮನೇಲಿ ಇದ್ದು ಇದ್ದು ಈ ಮನೆಯಾಗ ಹೆಂಗಪ್ಪ ಇರುವುದು ನಾನು? ಒಳ್ಳೆ ವನವಾಸ ಇದ್ದಂಗೆ ಆಯ್ತೈತಲ್ಲಪ್ಪ. ಓ, ಈ ಹುಡುಗಿ ಇಲ್ಲೇ ಒಬ್ಳೆ ಕುಂತವಳೆ, ಯಾರು ಅಂತ ಕೇಳ್ಕಮ್ಮ ಮೊದಲು. ಸುಂದರ ಇಲ್ಲಲ್ಲ, ಯಾರು ಈ ಹುಡುಗಿ ಅಂತೇಳಿ. ಪುರೋಹಿಣಿ ಪುರೋಹಿತ ಆಗ್ಬಿಟ್ಟವನೆ, ಇವಳು ಯಾರು ನಾ ತಿಳ್ಕೊಳ್ಳೇಬೇಕು. ಹೇ ಹುಡುಗಿ, ಹೇ ಹುಡುಗಿ, ಯಾರು ನೀನು? ಲಕ್ಷ್ಮಿ ಕರ್ಕೊಂಬಂದವಳೆ ನೀನ? ನಾನು ಪುರೋಹಿಣಿ. ಲಕ್ಷ್ಮಿ ಕರ್ಕೊಂಬಂದವಳೆ ಅಂದ್ರೆ ನಾನು ಪುರೋಹಿಣಿ. ಏನಪ್ಪ ಈ ಹುಡುಗಿ ನನಗೆ ಇಷ್ಟೊಂದು ಅವಾಜ್ ಹಾಕುತ್ತಾ? ಲಕ್ಷ್ಮಿ ಬಂದ್ಮ್ಯಾಗ ಕೇಳಮ್ಮ. ಏ, ಈಗ ಅಂಚಲಿ ಎಲ್ಲ ನನ್ನ ಹತ್ರ ಇಟ್ಕೊಂಬೇಡ. ಹ್ಞೂ, ಯಾರಂತ ಬಗಳು ಹೇಳಕ್ಕಿಲ್ಲ ಅಂದ್ರೆ ಏನು ಕಡ್ದ್ಬಿಟ್ಟು ಏನ? ಹಾಂ, ನಮ್ಮ ಮಗು ಬರ್ತಾಳಲ್ಲ ಲಕ್ಷ್ಮಿ ಅವ, ಅವಾಗ ಕೇಳು, ಅವಳೇ ಹೇಳ್ತಾಳ. ಅದೆಲ್ಲ ಬಿಟ್ಟು ನಾನು ಕೇಳಕ್ಕೆ ಹೋಗ್ಬೇಡ ಏನು. ಇದೇನು ಮನೆಯ ಮನೆಯ? ಅಯ್ಯಯ್ಯಯ್ಯೋ, ಸಡ್ಡು ಸಡ್ಡು ಒಳ್ಳೆ ಮಸಾಣಿ ಇದ್ದಂಗೆ ಐತಿ. ಇಲ್ದ್ರಾಗ ಹೆಂಗಪ್ಪ ಮಲ್ಕೊಳ್ಳೋದು? ಥು, ನಮ್ಮ ಅವ್ವ ಒಬ್ಳು ಏನೋ ಮಾತಾಡಿ ಏನೋ ಕರ್ಕೊಂಬಂದ್ಬಿಟ್ಟಂಗೆ ಆಯ್ತು ನನ್ನ. ಏ ಏ, ನಮ್ಮ ಮನೆ ನೋಡ, ಏನು ನಡ್ಕಂತಿದ್ದಿ, ಏನು ನಡ್ಕಂತಿದ್ದಿ ನೀನು? ಮನೆಯ ಮನೆಯ ಅಂತ ಅಡ್ಕಂತಿ, ಇನ್ನೇನಾಗಬೇಕು? ಏನಂಗೆ ಬೈಯಕ್ಕೆ ಬರ್ಬೇಡ್ರಿ ನೀವು. ಲಕ್ಷ್ಮಿ ಅವ್ವ ಅಂದವಳ ಇರು ಅಂತೇಳಿ ಇವನಿ ಅಷ್ಟೇ, ನಂಗೆ ಬೈಯಿಗೆ ಯಾಕೆ ಬರ್ಬೇಡ್ರಿ ನೀವು. ಈ ಹುಡುಗಿ ಏನಪ್ಪ ಪುರೋಹಿತ ಪುರೋಹಿಣಿ ಆಗಿದ್ದವಳು, ಅವಳೇ ಹೆಚ್ಚಂದ್ರೆ ಇವಳು ಅದಕ್ಕಿಂತ ಹೆಚ್ಚು. ಅಯ್ಯಯ್ಯೋ.
ಪುರೋಹಿಣಿ ಪುರೋಹಿಣಿ ಬಾರೆ, ಕತ್ತೆ ಹಾಲ್ ಮಾರ್ಕಮ್ಮ ಬಾರೆ.
ಇವನೇನಪ್ಪ ಮಾತೆತ್ತಂದ್ರೆ ಕತ್ತೆ ಅಲ್ಲಿ ಮಾರ್ಕೊಮ್ಮ ಬಾ ಅಂತಾನೆ, ಪಕ್ಕ ಬಂದು ಕುತ್ಕಂತಾನ, ಮುತ್ಕೊಡು ಅಂತಾರ. ಥೂ, ಅಯ್ಯಯ್ಯಯ್ಯೋ, ಸಿ, ಸಿ, ಸಿ. ಲೋ ಲೋ ಸುಂದರ, ಆಕೆಗೆಲ್ಲ ಹಳೆದೆಲ್ಲ ನೆನ್ಪಿಲ್ಲ ಅಂತ ಬಿಡ್ಲಾ? ಓ, ನೆನ್ಪಾದ್ಮ್ಯಾಗ ಬತ್ತಳ.
ಯವ್ವ, ನೀ ಸುಮ್ಮನೆ ಇರವ, ನಮ್ಮ ಪುರೋಹಿಣಿ ಬರ್ತಾಳೆ. ಬಂದಿಲ್ಲ ಅಂದ್ರೆ ಒಂದ್ ಮುತ್ತು ಕೊಟ್ಬಿಟ್ಟು ಬಂದ್ಬಿಡ್ತಾಳೆ. ನನ್ನೋಳು ನನ್ನೊಳಕ್ಕೆ.
ಏ ಏ, ನನ್ನ ಹತ್ರ ಬರ್ಬೇಡ, ನನ್ನ ಹತ್ರ ಬರ್ಬೇಡ ನೀನು, ಮುಚ್ಕಿತ್ತ ಅಂತ ಬರ್ಬೇಡ ಬರ್ಬೇಡ, ಬೈಸ್ಕೊಳಕತ್ತಾನೆ. ಹೋಗ್ಬಿಡು ಇಂದಕ, ಹಿಂದಕ್ಕೆ ಹೋಗ್ಬಿಡ ಅಂತ ಹೇಳಿದ್ದು ನನ್ನ ಕ್ಯಾಣ ಹತ್ತಿಸ್ಬೇಡ ವಾಲ ಮುಚ್ಚ ಮಗನ ಹೋಗು.
ನಮ್ಮ ಪುರೋಹಿಣಿಗೆ ಏನಾಗೈತಿ? ಹಾಸ್ಪಿಟ್ಲ್ಗೆ ಹೋಗಿ ಒಂದ್ಸರಿ ತೋರ್ಸ್ಕೊಂಡ್ ಬರ್ಬೇಕು ಕಣ. ಮಾತಾಡಿದ್ರೆ ಮಾತಾಡಲ್ಲ. ಅಯ್ಯೋ ಪುರೋಹಿಣಿ, ಏನಾಯ್ತು ನಿಂಗೆ ತಲೆಗೆ ಏಟು ಬಿದ್ದಾಗಿಂದ? ಹತ್ರ ಹೋದ್ರೆ ಮುತ್ತು ಕೊಡಕ್ ಹೋದ್ರೆ ತಳ್ತಾಳೆ. ಅವಳು ನನ್ನ ಹೆಂಡತಿ ತಾನೆ, ನನ್ನ ಹೆಂಡತಿಗೆ ಮುತ್ತು ಕೊಡದೆ ಬೇರೆ ಹೆಂಡತಿಗೆ ಮುತ್ತು ಕೊಡಕ್ಕಾಗುತ್ತಾ? ಓಯ್ ಓಯ್, ನಾನು ನಿನ್ ಗಂಡ, ನಾನು ನಿನ್ ಗಂಡ, ನಿನ್ಗೆ ಮುತ್ತು ಕೊಡ್ಬೋದು ಕೊಡ್ಬೋದು ನಿನ್ಗ. ಓ.
ಅಯ್ಯ, ಮೆಂಡ್ರು ಬರ್ತಾನೆ ಗಂಡ ಅಂತೇಳಿ ಬಾಯ್ಲಲ್ಲಿ ಬಿಟ್ಟು ಆಗಕ್ಕಿಲ್ಲ. ತಾಲಿ ಕಟ್ಟಿಯಲ್ಲ, ಕಟ್ಟಿಯ ನೀನು? ಓ, ತಾಲಿ ಕಟ್ಬಿಟ್ಟು ಆಮ್ಯಾಗ ಮಾತಾಡ್ಬೇಕು. ಕಟ್ತಂಗ್ ಬಿಡ್ದಂಗ ಮುತ್ಕೊಡಕ್ ಬಂದ್ರೆ ಯಾರು ಕಟ್ಟಿಸ್ಕೊಂಡ್ಬಿಡ, ಯಾರು ಕೊಡ್ಸ್ಕೊಂಡ್ಬಿಡ್ತಾರ? ಒಲೆ ತಿಕ್ಕ ಮುಚ್ಕೊಂಡು.
ಅಲ್ಲ ಹೌದು, ತಾಲಿ ಕಟ್ಬೇಕು, ನಾನು ಕಟ್ಟೇ ಇಲ್ಲ ಅಲ್ಲ ಪುರೋಹಿಣಿಗ. ಫಸ್ಟ್ ತಾಲಿ ಕಟ್ತೀನಿ ಆಕೀಗ. ಕಟ್ಬಿಟ್ಟು ಆಮ್ಯಾಗ ಮುತ್ತು ಕೊಡೋದು, ಉಮ್ಮ ಕೊಡೋದು, ಅವಳ ಜೊತೆಗಿರ್ತೀನಿ.
ಇವು ಇವು ಇವು, ನಾನು ಇವನನ್ನ ಮದ್ವೆ ಆಗಿ ಇವನ ಜೊತೆ ಮುತ್ತು ಕೊಡ್ಸ್ಕೋಬೇಕಾ ಉತ್ತ ಮಗನ ಜೊತೆಗ? ಯವ್ವಾ, ನಮ್ಮವ್ವ ಏನಾರು ಹ್ಞೂ ಅಂತ ಒಪ್ಕೊಂಬಿಟ್ರೆ ನನ್ನ ಕತೆ ಅಷ್ಟೇ. ಅಯ್ಯೋ.
ಏನ್ ಎಲ್ಲಾರು ಹಿಂಗ್ ಮಾತಾಡ್ಕೊಂಡ್ ಕುಂತ್ಬಿಟ್ಟಿರಾ? ಏನ್ ಮಾತಾಡ್ತಿದ್ರಿ ಸೌಂದರ್ಯಕ್ಕ?
ಅತ್ತೆ ಅತ್ತೆ ಅತ್ತೆ, ನಂಗೂ ಪುರೋಹಿಣಿಗೂ ಮದುವೆ ಮಾಡ್ಸತ್ತೆ, ಮದುವೆ ಮಾಡ್ಸತ್ತೆ.
ಇವನೇನಪ್ಪ ಮದ್ವೆ ಗಿದ್ವೆ ಅಂತವನೆ. ಅಯ್ಯೋ, ನಾನೇನೋ ಇವನು ನನ್ನ ಮಗ ಸರಿ ಆದ್ಮೇಲೆ ನನ್ನ ಮಗಳು ಕರ್ಕೊಂಬ ಅಂತ ತಂದ್ಬಿಟ್ಟಿದ್ದಿ, ಮದ್ವೆ ಅಂತವನೆ. ಏನು ಮಾಡೋಕ್ಕಾಗಕ್ಕಿಲ್ಲ, ಮಗಳನ್ನೇ ಬುಟ್ಟಿನಂತ. ಏನು ಹೆಚ್ಚು ಕಮ್ಮಿ ಆಗುತ್ತೋ ಬಿಡುತ್ತೋ, ಮದುವೆ ಮಾಡೋದೇ ಒಳ್ಳೇದು. ಆಮ್ಯಾಗ ನಮ್ಮನ ಮರ್ಯಾದಿನ ಉಳ್ಕಂತವ. ಮದುವೆ ಮಾಡ್ಬಿಡು ಮಾತಾಗ.
ಅತ್ತೆ ಅತ್ತೆ, ಯಾಕತ್ತೆ ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿ? ಏನ್ ಹೇಳತ್ತೆ? ಮದುವೆ ಮಾಡಮ್ಮ, ಮದುವೆ ಮಾಡ್ಸು, ಮದುವೆ ಮಾಡ್ಸು, ನನಗೂ ಆಕಿಗುವೆ ಮದುವೆ ಮಾಡ್ಸು.
ಯವ್ವ ಯವ್ವ ಯವ್ವ, ನಂಗೆ ಈಗಲೇ ಮದುವೆ ಬೇಡವ ಬೇಡವ, ಒಪ್ಕೊಂಬೇಡ ಒಪ್ಕೊಂಬೇಡ ಕಣವ, ಬೇಡ ಕಣವ ಬೇಡ ಕಣವ.
ಅಯ್ಯೋ, ನನ್ನ ಮಗಳು ಬೇರೆ ರೇಗಡಕ್ಕತ್ತಾಳ. ಏನಾದ್ರೂ ಸಮಾಧಾನ ಮಾಡಿ ಮದುವೆ ಮಾಡ್ಬೇಕನ. ಆಮ್ಯಾಗ ಸುಂದ್ರಂಗ ಏನಾರು ಅನುಮಾನ ಬಂತಂದ್ರ ಆತ ನಿಜವಾಗ್ಲೂ ಹುಚ್ಚು ನನ್ನ ಮಗ ಆಗ್ಬಿಡ್ತಾನ. ಬೇಡ ಬೇಡ, ಏನು ಮಾಡೋಕ್ಕಾಗಕ್ಕಿಲ್ಲ.
ಏ ಪುರೇಣಿ, ಏನಂದೆ ನೀನು? ಏನಂದೆ ನೀನು? ಈಗ ತಾನೇ ಅಂದೆ ತಾನೇ ಮುತ್ತು ಕೊಡ್ಬೇಕು ಅಂತ, ಮದುವೆ ಆಗ್ಬೇಕು ಅಂತೇಳಿ. ಈಗಾಗಲೇ ನೋಡು, ನನಗೂ ನಿನ್ಗೂ ಮದುವೆ ಬೇಡ ಅಂತಿದ್ದಿ. ಓ ಏ, ನಂಗೆ ನೀನು ಬೇಕು, ನಿನ್ನನ್ನು ಬೇಕು, ನಿನ್ನನ್ನು ಮದುವೆ ಮಾಡ್ಕೊ ಮಾಡ್ಕೊ ಅಷ್ಟೇ. ಹ್ಞೂ, ಇಲ್ಲಾಂದ್ರೆ ನೋಡು, ನಿನ್ನ ಹೆಸರು ಬರ್ದಿಟ್ಬಿಟ್ಟು ನಾನು ಸತ್ತೋಗ್ಬಿಡ್ತೀನಿ. ಎಲ್ಲರೂ ಹೋಗಿ ನಿನ್ನನ್ನೋಳು ನನ್ನೋಳು.
ಏ ಏ ಇಲ್ಲಿ ಎದುರಿಸಿದ ತಕ್ಷಣ ಯಾರು ಎದುರ್ಕೊಳಕಿಲ್ಲ. ಓ, ಸಾಯ್ತೀನಿ ಅಂದ್ರೆ ಯಾರು ಸಾಯ್ಕಿಲ್ಲ, ಸುಮ್ಮನಲ್ಲ. ಹ್ಞೂ, ಬಂದ್ಬಿಟ್ಟ ಇಲ್ಲಿ ಮಾತಾಡಕ.
ಏ, ನನ್ನ ಮಗಳ ಅನ್ಸ್ಕೊಂಡಿರೋಳೆ, ಮುಚ್ಕೊಂಡು ಕುಂತ್ಕಂತೀಯ ಒದ್ಬಿಡ್ಲ ಹೇಳು. ಹಾ, ನಾನು ಹೇಳ್ದಂಗ ನೀನ್ ಕೇಳ್ಬೇಕ ಹೊರ್ತು ನೀನ್ ಹೇಳ್ದಂಗ ನಾವು ಕೇಳೋದಲ್ಲ ಇಲ್ಲಿ. ಓ, ಏನಾಗ ಆಗ್ಲಿಂದ ದೊಡ್ಡ ದೊಡ್ಡ ಮಾತಾಡಕತ್ತಿ? ತಿಕಾ ಮುಚ್ಕೊಂಡು ನಾನು ಹೇಳ್ದಂಗ ನೀನ್ ಕೇಳ್ಕೊಂಡು ಕೂತಿರ್ಬೇಕಷ್ಟೇ, ಮಾತಾಡ್ಬಾರ್ದು.
ಏನೇ ಮಮ್ಮಿ, ನೀನು ಹೇಳೋದು ಮಾತು ಕೇಳಲ್ಲ ಹತ್ರ ಮಾತಾಡ್ತೀನಿ. ನೀನು ಹೇಳಿದಕ್ಕೆ ತಾನೇ ಬಂದಿಲ್ ಕುಂತಿರೋದು. ಓ, ಹೆಂಗೆ ಹೆಂಗೆ ಇದ್ದಾಳೆ, ಹೆಂಗೆ ಹೆಂಗ ಮಾಡ್ಕಂಬಂದು ಕೂರಿಸ್ಬಿಟ್ಟ. ಇವಾಗ ನಾಟಕ ಮಾಡಕತ್ತೀನಿ ನನ್ನ ಎದುರಿಗೆ. ಏನು ಬೈತಾಳ ನೋಡು. ಓ ಅಯ್ಯೋ, ಹಿಂಗೆ ಮಾತಾಡೋದು ಲಕ್ಷ್ಮಿ ಮಗಳು ಒಂದು ತಾನೇ? ಈ ಹುಡುಗಿ ಒಂದುನಾ? ತನ್ನ ಮಗಳನ್ನೇ ಅವಳು ಪಾಡಕ್ಕಿಟ್ಟವಳ. ಅಯ್ಯಯ್ಯೋ, ಏ ಲಕ್ಷ್ಮಿ, ಏ ಲಕ್ಷ್ಮಿ, ದಿಟ ಹೇಳು, ದಿಟ ಹೇಳು, ಒಂದು ತಾನೇ?
ಹ್ಞೂ ಕಣಕ್ಕ, ನೀನು ಹೇಳ್ತಿರೋದಿಟ್ಟ ಆಕೆನೆ.
ಅಯ್ಯೋ ಅಯ್ಯೋ, ಲಕ್ಷ್ಮಿ ಲಕ್ಷ್ಮಿ, ನನ್ನ ಮಗನ ಜೀವನ ಹಾಳಾಗುತ್ತೆ ಅನ್ಬಿಟ್ಟು ನಿನ್ನ ಮಗಳು ಅಂತಂದು ಇಲ್ಲಿ ಬಿಟ್ಟಿಯಾ? ಅಯ್ಯೋ.
ಯವ್ವ ಯವ್ವ, ಏನ್ ಮಾತಾಡಕತ್ತೀರಿ? ಏನ್ ಮಾತಾಡಕತ್ತೀರಿ? ಏನದು ಏನದು ಮಗಳು ಗಿಗ್ಳು ಅಂತಿದ್ರಿ?
ಅಯ್ಯೋ ಅಯ್ಯೋ ಅಕ್ಕ, ಸುಮ್ನಿರಕ್ಕ ಸುಮ್ನಿರಕ್ಕ, ಏನು ಮಾತಾಡ್ಬೇಡ್ರಿ. ನಾನು ಆಮ್ಯಾಗ ಎಲ್ಲ ವಿವರವಾಗಿ ಹೇಳ್ತೀನಿ, ಮಾತಾಡ್ಬೇಡ್ರಿ, ಸುಮ್ನಿರ್ರಿ.
ಅಯ್ಯೋ, ಅದು ಅದು ಸುಂದ್ರ, ಲಕ್ಷ್ಮಿ ಅತ್ತೆ, ನಿಮ್ಮ ಲಕ್ಷ್ಮಿ ಅತ್ತೆ ಮಗಳು ಅಂತ ಹೇಳಿದಲ್ಲ ನಿನ್ನಿಕಿನ, ಅದನ್ನ ಹೇಳ್ತಾ ಇದ್ದೆ. ಹುಡುಕ ಬಂದು ಕೊಟ್ಬಿಟ್ಟಲ್ಲ ನಿನ್ನ ಮಗಳು ನೀನು ಅಂತೇಳಿ. ಅಷ್ಟೇ ಕಣ.
ನೋಡಂಗೆ, ಈಕೆ ನನ್ನ ಮದುವೆ ಮಾಡ್ಕೊ ಅಂತ ಹೇಳಂಗೆ. ನಾನೇನ್ ಕಮ್ಮಿ ಆಗಿಲ್ಲ, ನಾನು ದುಡಿತೀನಿ ತಾನೇ. ಕತ್ತಲ್ ಮಾರಕ್ ಹೋಗಿ ಮದುವೆ ಆಗೋಕಿಲ್ಲ ಅಂತೇಳಿ ನೋಡು. ಈಕಿನೇ ಅಂದಿದ್ದು ಈಗ ತಾನೇ, ಮುತ್ ಕೊಡೋದು ಎಲ್ಲ ತಪ್ಕೊಳ್ಳೋದೆಲ್ಲ ಮದುವೆ ಆದ್ಮ್ಯಾಗ ಅಂತೇಳಿ. ಇವಳು ಮದುವೆ ಮಾಡ್ಕೊಂಬೇಕು ತಾನೇ ನನ್ನ, ಹೇಳಂಗೆ ಮಾಡ್ಕೊ ಅಂತೇಳಿ.
ಅಯ್ಯೋ ಸುಂದ್ರ, ನೀನು ಇಷ್ಟೊಂದು ಯಾಕೆ ಕೊರಗ್ತಿ? ನಾವಿಲ್ಲೇನ ಅಪ್ಪ ಅವ್ವ ಅಂತೇಳಿ ನಾವು ಮಾಡ್ತೀವಿ ತಕ. ನೀನೇ ಅಂದಿಯಲ್ಲ ಆ ಹುಡ್ಗಿಯವ್ರ ಅಪ್ಪ ಅಮ್ಮ ನಾನೇ ಅಂತೇಳಿ. ನಾನು ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಸುಮ್ಮನಿರು. ಏನು ಮದುವೆ ತಾನೆ, ಮುಂದಿನ ಮನವರ ಇಟ್ಕೊಂಬತ್ತಕ. ಶಾಸ್ತ್ರ ಕೇಳಿ ಮುಂದಿನ ಮನವರ ಇಟ್ಕೊಂಡ್ರೆ ಆಯ್ತು.
ಅಯ್ಯೋ ಅಯ್ಯೋ, ಏನು ಮಾತಾಡಕತ್ತಿ, ಏನು ಮಾತಾಡಕತ್ತಿ? ಮದ್ವೆನಾ? ಏ ಮಾತಾಡ್ಬೇಡ, ಹೆಂಗೆ ಹೆಂಗೆ ಮಾತಾಡ್ಬೇಡ.
ಏ ಮಗಳೇ, ನಾನು ಹೆಂಗ ಅಂತ ನಿನ್ಗೂ ಗೊತ್ತು. ನಾನು ಒಂದ್ಸರಿ ತೀರ್ಮಾನ ತಕ್ಕಂದಾಗೈತಿ, ಆಗ್ಬೇಕಷ್ಟೇ. ಇಲ್ಲ ಅಂದ್ರೆ ಕಪ್ ಕಪ್ಪಲ್ಗ ಉಯ್ದು ಇಟ್ಟು ಬಿಡ್ತೀನಿ ನಾನು. ಬೇಸ್ ಹೇಳಕತ್ತಾನೆ ಕೇಳು. ಬೇಸಿದ್ರೆ ಬೇಸ್ ಚಂದ, ಇಲ್ಲ ಕಪ್ಪಲ್ ಕಪ್ಪಲ್ಗೆ ಬಡ್ಸ್ಕೊಳ್ಳೋದು ನೀನು ನನ್ನ ಕೈಯಾಗ. ಓ, ಏನ್ ಮಾತಾಡ್ತಿ? ಮದ್ವೆ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ. ನಿಂಗೂ ಸುಂದ್ರಂಗು ಮುಂದಿನ ಭಾನುವಾರ ಮದ್ವೆ.
ತ್ರಿಪುರ ಸುಂದರಿ ಬಾರಣಿ ಹಸೆಮಣಿಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ, ನಡೆ ನಡೆ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಡುಮ್ ಡುಮ್ ಡೋಲ್ ರಾಕಂಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್, ಡುಮ್ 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 ಡೋಲ್.
ಆಯ್ತು ಬಿಡಂಗೆ, ಆಯ್ತು, ನೀ ರೇಗ್ಬೇಡ ರೇಗ್ಬೇಡ ಬಿಡು.
ನೀನೆಲ್ಲ ಹೇಳ್ತಿದ್ದಾಗ್ಲೆಲ್ಲ ಹಾ ಮನೆ ಹತ್ರ ಅಯ್ಯೋ ಆತ ನೋಡಿದ್ರೆ ನಂಗೆ ಇಷ್ಟ ಕಣ್ಮಮ್ಮಿ, ಇಷ್ಟ ಕಣ್ಮಮ್ಮಿ, ನಾನು ಮದುವೆ ಆಗ್ಬೇಕು ಅನ್ಕೊಂಡಿನಿ ಅನ್ಬಿಟ್ಟು, ಹಾ ಮನೆ ನೋಡಿದ ತಕ್ಷಣ ಈಗ ನನ್ಗೆ ಇಷ್ಟ ಇಲ್ಲ ಅನ್ಬಿಟ್ಟ. ಓ, ಬಾರಿ ಆಡ್ತಿ ಕಣ, ನಾನೇನ್ ದೊಬ್ರಾಡ್ತಾಳ್ ತಿಳ್ಕೊಂತೀನ ನಿಮ್ಗ? ಹಾ, ನನ್ನ ಮಕ್ಳು ವಿಚಾರಕ್ಕ ಯಾವ್ದು ಇದಾಬಾರ್ದು ಎದುರಾಬಾರ್ದು ಅಂತೇಳಿ ನಮ್ಮ ಮಕ್ಳು ಇಷ್ಟಕ್ಕಂದಂಗ ನಡ್ಕೊಂಡೋದ್ರೆ ನಿಮ್ಗೊಂಥರ ಸುಮ್ಮನ ಕಣ್ರಮ್ಮಿ.
ಯವ್ವ, ಇಷ್ಟ ಅಂತ ಹೇಳ್ದಿ ಕಣವ, ಇಲ್ಲ ಅಂತ ಇಲ್ಲ ಏನು ನಾನು ಹೇಳಕತ್ತಾನ? ಅದಕ್ಕೆ ತಾನೇ ಬಂದು ನೀನು ಹೇಳ್ದಂಗೆ ಇರುದು ನಾನು. ಹಾ, ಬೈಬೇಡ, ಆಗ್ಲೆಲ್ಲ ಸುಮ್ಮನಿರು.
ಮತ್ತ ಇಷ್ಟಪಟ್ಟ ಮ್ಯಾಗ ಮನೆ ನೋಡಲ್ಲ, ಮನೆ ಇವತ್ತಿರುತ್ತ ನಾಳೆ ಬೇರೆ ಬರ್ತಾವ. ಮುಚ್ಕೊಂಡು ಆಗಿ ಸಂಸಾರ ನೀಗಿಸ್ಕೊಂಡು ಹೋಗೋದ್ ಕಲ್ತ್ಕ. ಓ, ಇನ್ನೇನ್ ಎಳೆ ಮಗ ಅಲ್ಲ ನೀನು ಮದುವೆ ಮಾಡ್ದಂಗ ಇರಕ್ಕ. 19 ವರ್ಷ ತುಂಬೈತಿ ನಿನ್ಗೂ.
ಇನ್ನು 19 ವರ್ಷ ತುಂಬಿಲ್ಲ ನಂಗೆ, 18 ವರ್ಷ ಈಗ ತುಂಬಿತ್ತು. ನೀನೇ ನೋಡ ನನಗೆ ಬೈತಿ.
ಎಷ್ಟೋ ತುಂಬೈತಲ್ಲ, ಮುಚ್ಕೊಂಡು ಮದುವೆ ಆಗ್ಬೇಕಷ್ಟೇ, ಜಾಸ್ತಿ ಮಾತಾಡಬಾರ್ದು. ಓ, ಮನೇಲಿ ಕೂತಿದಾಗೆಲ್ಲ ನನ್ಗೆ ಅವ್ನ್ ನೋಡಿದ್ರೆ ಇಷ್ಟ, ನನ್ಗೆ ಅವ್ನ ಕಣ್ಣು ಇಷ್ಟ, ಅವ್ನ ಮೂಗು ಇಷ್ಟ, ಅವ್ನ ತುಟಿ ಇಷ್ಟ, ಅದಿಷ್ಟ ಇದಿಷ್ಟ ಅಂತ ಒಯ್ಕಂತೀರಿ. ಮದುವೆ ಮಾಡ್ಕೊಟ್ಬಿಟ್ಟು ಬೇಗ ಮನೆ ನೋಡ್ಬಿಟ್ಟು ಅಯ್ಯೋ ಮನೆ ಚಂದಿಲ್ಲ, ಅದ್ ಚಂದಿಲ್ಲ, ಇದ್ ಚಂದಿಲ್ಲ, ನಮ್ಗೇನು ದಾಟ ದಮ್ರಾಡ್ತಾರ ಅಂತ ತಿಳ್ಕೊಂಬಿಟ್ಟಿರ ನೀವು?
ಅತ್ತೆ ಅತ್ತೆ, ನಮ್ಮ ಫ್ರೆಂಡ್ಸ್ಗೆಲ್ಲ ಹೇಳ್ಬತ್ತೀನಿ ನಾ ಮುಂದಿನ ವಾರ ನನ್ನ ಮದುವೆ ಅಂತ. ಆಹಾ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ಎಲ್ಲಾರು ಬರ್ಬೇಕಂತ. ಟಮ್ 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 ಟಮ್. ಆಹಾ ಆಹಾ ನನ್ನ ಮದುವೆ ಅಂತೆ, ಓಹ ನನ್ನ ಮದುವೆ ಅಂತೆ, ಎಲ್ಲಾರು ಬರಬೇಕು. ಟಮ್ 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 ಟಮ್.
ಅಯ್ಯೋ ಲಕ್ಷ್ಮಿ, ಎಷ್ಟು ಸಹಾಯ ಮಾಡ್ತಿದ್ಯೆ. ಹಾಂ, ನಿನ್ನ ಮಗಳನ್ನ ಕರ್ಕೊಬಂದು ನಮ್ಮ ಮನೆಯಾಗಿರ್ತಿದ್ಯಲ್ಲೇ. ಅಯ್ಯೋ, ನನಗೆ ಭಾಳ ಹೊಟ್ಟೆ ಉರಿತೈತೆ ಕಣೆ, ಇಂಥ ಸಡ್ಡಾಗ ಹುಡುಗಿ ಹೆಂಗಿರುತ್ತೆ?
ಏ ಸೌಂದರ್ಯಕ್ಕ, ಸುಮ್ಮನಿರು, ಇವಳ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ ನೀನು. ನಾನೇ ಚಿಂತೆ ಮಾಡಿಲ್ಲ ಮದುವೆ ಮಾಡ್ಕೊಟ್ಮ್ಯಾಗ. ಇಲವಡಿ ಮುಂಡೆ ಏನ್ ಮಾಡಿದ್ಲು ಗೊತ್ತಾ? ಒಂದ್ ವರ್ಷ ತವಿಂದನುವೆ ಅಮ್ಮ ನಂಗೆ ಆತ ಅಂದ್ರೆ ಇಷ್ಟ, ಅಮ್ಮ ನೋಡಕ್ ಚೆನ್ನಾಗವನೆ. ನಾನು ಅವಾಗೆಲ್ಲ ಅವ್ನು ನಂಗೆ ಆಡ್ತಿದ್ನಲ್ಲ, ಏ ಬೇಡ ಮುಚ್ಕೊಂಡ್ ಕುಂದ್ರ ಅಂತೇಳಿ ಸರಿಯಾಗಿ ಬಡ್ದು ಬುದ್ಧಿ ಕಲ್ತೀನಿ. ಇವಾಗ ಇವಾಗ ಒಳ್ಳೆ ಹುಡುಗ. ಹಾ, ಏನೋ ಒಂಚೂರು ಕೆಟ್ಟ ಬುದ್ಧಿನೂ ಐತಿ, ಇಲ್ಲ ಅಂತ ಹೇಳತ್ತಿಲ್ಲ. ಹಾ, ಒಳ್ಳೆ ಹುಡುಗ, ಸುಮ್ಮನೆ ಆಡ್ಕಂತ ಪಡ್ಕಂತ ಇರ್ತಾನ. ಹಾ, ಚೆನ್ನಾಗಿ ನೋಡ್ಕಂತಾನೆ ಈಕಿನ. ಇನ್ನೇನ್ ಬೇಕು ಈಕೀಗ?
ಬಿಡಂಗೆ ಆಯ್ತು, ಆಗ್ಲೆಲ್ಲ ಬೈಬೇಡ, ಅದನ್ನೇ ಹೇಳ್ಕೊಂಡು. ಇಷ್ಟ ಅಂತ ಹೇಳಿನಿ, ಇಲ್ಲ ಅಂತ ಹೇಳ್ತಿಲ್ಲ. ಈಗಲೂ ಇಷ್ಟನೇ ಅವನು. ಹ್ಞೂ, ಆದ್ರೆ ಅವನು ಹುಚ್ಚುಟ್ನಂಗೆ ಆಡ್ತಾನಲ್ಲ, ಅದನ್ನ ಬಿಡ್ಬೇಕು.
ಹೌದು ಕಣ, ನೀನ್ ಹೇಳಿದ ತಕ್ಷಣ ಎಲ್ಲ ಆಗ್ಬಿಡ್ತಾವ, ನಿನ್ ಕೈಯಾಗಿರ್ತಾವ ಎಲ್ಲಾನು. ಅವ್ನು ಗುಚ್ಚು ಬಿಡ್ಸೋದು ಎಲ್ಲ. ನೀನ್ ಬೇಸ್ ನೋಡ್ಕಂದ್ರ ಬೇಸ್ ಇರ್ತಾನ ಅವನು. ಹುಚ್ಚೆಲ್ಲ ಬಿಟ್ಟು ಬೇಸ್ ನಿನ್ ಜೊತೆ ಜೀವನ ಮಾಡ್ಕೊಂಡು ಹೋಯ್ತಾನ. ಮದುವೆ ಮಾಡ್ಕೊಡ್ತೀವಿ ಮುಂದಿನ ವಾರ, ಮುಚ್ಕೊಂಡಿರೋದ್ ಕಲ್ತ.
ಸಾರಿ ತಕೋ, ಆಯ್ತು, ಆಗ್ಲೆಲ್ಲ ಬೈಬೇಡ. ನಾನು ಅವನೊಂದು ಮದುವೆ ಆಗಿವ್ನಿ. ಹ್ಞೂ, ನಾನು ಇನ್ನೊಬ್ರು ಮನೆ ಹೆಂಡ್ತಿ ಸೊಸೆ ಈಗ. ಹ್ಞೂ, ಹಂಗೆಲ್ಲ ಬೈಬಾರ್ದು ಅಲ್ವಾ ಅತ್ತೆ? ಹ್ಞೂ ಕಣೆ ಲಕ್ಷ್ಮಿ, ಆಗ್ಲೆಲ್ಲ ನನ್ನ ಸೊಸೆಗೆ ಬೈಬೇಡ ಕಣೆ. ಹ್ಞೂ, ಮಂದಿ ನೋಡಿದಾರೆ ಏನಂತಾರ?
ಯವ್ವ ಯವ್ವ ಯವ್ವ, ನೀವಿಬ್ರು ಒಂದಾಗಿ ನನ್ನೊಂದೂರ್ ಮಾಡ್ಬಿಟ್ಟ. ಅಯ್ಯೋ ನಮ್ಮ ಅವ್ವ ತಾಯಿರ.
ಹ್ಞೂ, ನಾನು ನನ್ನ ಸೊಸೆ ಪರವಾಗಿ. ನನ್ನ ಸೊಸೆ ಹೆಂಗೆ ಹೇಳ್ತಾಳೆ ಹಂಗೆ. ನನ್ನ ಸೊಸೆ ಒಳ್ಳೆ ಸೊಸೆನೇ ಬಂದವಳ. ನಾನು ಹುಡುಕಿದ್ರೆ ಇಂಥ ಏನು ಸಿಕ್ತಿದ್ದಿಲ್ಲ. ಇದೇ ಮನೆಯಾಗ ಬೇಸು ಒಳ್ಳೆ ಸೊಸೆ ಸಿಕ್ಕಾಳ. ನಮ್ಮ ಅಯ್ಯಪ್ಪನ ಅಪ್ಪನ ಜೊತೆ ಹೇಳಿ ಊರವ್ರಿಗಿರೋರ್ಗೆಲ್ಲ ತಿಳಿಸ್ಬಿಡ್ಬೇಕಾರ.
ಯವ್ವ, ಅಂತ ಕೆಲ್ಸ ಏನಾರು ಮಾಡ್ಗಿಡಕ್ ಹೋಗ್ಬಿಟ್ಟಿ. ಅಯ್ಯೋ, ಹಂಗೇನಾರು ಮಾಡಿ ಅಂದ್ರೆ ನನ್ ಗಂಡ ಬಿಟ್ಟಾನೆ ಸುಮ್ನ. ಊರಲ್ಲಿರೋರು ಯಾರಿಗೂ ಗೊತ್ತಾಗಬಾರ್ದು. ಬೇಕಾದ್ರೆ ಚಂದ್ರಪ್ಪಣ್ಣಂಗ್ ಗೊತ್ತಾಗಲ್ಲ, ಯಾರಿಗೂ ಹೇಳ್ಬೇಡ ಕಣಕ್ಕೋ. ಆಮ್ಯಾಗ ಮಗ ಸೊಸೆ ಚೆನ್ನಾಗಿರ್ಲಿ ಇರ್ಲಿ ಅನ್ಬಿಟ್ಟು ಲಕ್ಷ್ಮಿ ಮಗಳನ್ನ ಕೊಟ್ಟವ್ರು ನೋಡು, ಹಂಗ ಹಿಂಗ ಅನ್ಬಿಟ್ಟು ಬರೀ ಕೆಟ್ಟದ್ ಬೈಸೋರೇ ಇರ್ತಾರ. ಸುಂದ್ರಂಗ್ ಇಲ್ದರದೆಲ್ಲ ಹೇಳ್ಕೊಟ್ಟು ಹುಡುಗಿನ ಬಿಡೋ ತರ ಮಾಡ್ಬಿಡ್ತಾರ, ಸುಮ್ನೆ ಇರಕೋ.
ಅಯ್ಯೋ ಹೌದಲ್ವ ಲಕ್ಷ್ಮಿ, ನೀನು ಹೇಳ್ತಿರೋದು ಕರೆ ಐತಿ ನೋಡು. ಊರಿನಲ್ಲಿರೋರ್ಗ ಯಾರಿಗೂ ಗೊತ್ತಾಗಬಾರ್ದು. ಓ, ಚೆನ್ನಾಗೇ ಹೇಳ್ಕೊಟ್ಟೆ ತಗೋ.
ನೋಡಿದ್ರಲ್ಲ ವೀಕ್ಷಕರೇ, ಈ ಹುಡುಗಿ ಯಾರು ಅಂತ ನಿಮ್ಗೆಲ್ಲ ಕ್ಯೂರಿಯಾಸಿಟಿ ಇತ್ತಲ್ಲ, ಈಕೆ ನನ್ನ ಮಗಳು ಒಂದು ಅಂತೇಳಿ ನನ್ನ ಮಗಳನ್ನೇ ಕರ್ಕೊಬಂದ್ಬಿಟ್ಟಿನಿ. ಎದಕ್ಕಂದ್ರೆ ಈ ಲೌಡಿ ಮುಂಡೆ ಮೂರೊತ್ತು ಅನ್ನೋಳು, ನಂಗೆ ಸುಂದ್ರ ಅಂದ್ರೆ ಇಷ್ಟ, ನಂಗೆ ಸುಂದ್ರ ಅಂದ್ರೆ ಇಷ್ಟ, ನಾ ಬೇರೆ ಹುಡುಗನ ಮದುವೆ ಆಗಲ್ಲ ಅಂತೇಳಿ. ಅದಕ್ಕೆ ಆಗು ನನಗೇನು ಬೇಡ ಅಂತ ಹೇಳೋದು ನಾನು ಬಿಟ್ಟು ಕರ್ಕೊಬಂದ್ಬಿಟ್ಟಿನಿ. ಅನ್ಭವಿಸ್ಲಿ ತಗೊಳ್ಳಿ. ಯಾರು ಈಗ ನಾವು ಬೇರೆ ಕಡೆ ಮಾಡ್ಬೇಕಂತ ನಮಗೂ ಆಸೆ ಇರ್ತಾವ. ಅವರು ಇಷ್ಟಕ್ಕೆ ವಿರುದ್ಧವಾಗಿ ನಡ್ಕೊಳಕ್ ಹೋದ್ರೆ ಅವಕ್ಕೇನಾರು ಹೆಚ್ಚು ಕಿಚ್ಚು ಕಮ್ಮಿ ಆಗ್ಬಿಟ್ರೆ, ಇಷ್ಟು ವರ್ಷ ಎತ್ತು ಒತ್ತು ಸಾಕಿ ನಾವು ಯಾಕೆ ಅನ್ಭವಿಸ್ಬೇಕಂತೇಳಿ ಸುಂದ್ರಂಗ ಮದುವೆ ಮಾಡ್ಕೊಟ್ಟಿನಿ. ಆತ ಏನು ಕೆಟ್ಟವನಲ್ಲ. ನೋಡು ಮುಂದೆ ನನ್ನ ಮಗಳ ಜೀವನ ಏನಾಗುತ್ತೆ ಅಂತೇಳಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.